ಹತ್ತೈದನೇ ದಿವಸ ವಿಧಾನಸೌಧದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳನ್ನ ಸಭೆಯನ್ನ ಈ ಒಂದು ಎನ್ ಪಿ ಎಸ್ ಸಮಿತಿಯ ಅಧ್ಯಕ್ಷರು ನಮಗೆ ಕೂಡ ಮೀಟಿಂಗನ್ನು ಕರೆದಿದ್ರು ಈ ಮೀಟಿಂಗ್ ನಲ್ಲಿ ಆರ್ಥಿಕ ಇಲಾಖೆ ಅಧಿಕಾರಿಗಳು ಕೂಡ ರೇಜು ಸರ್ ಅವರು ಕೂಡ ಪಾಲ್ಗೊಂಡಿದ್ರು ಈ ಅದ್ರ ಜೊತೆ ನಮ್ಮ ಎನ್ ಪಿ ಎಸ್ ನೌಕರ ಸಂಘದ ಅಧ್ಯಕ್ಷರುಗಳು ಇರ್ಬೋದು ನಮ್ಮೆಲ್ಲ ಸಂಘದ ಜನರಲ್ ಸೆಕ್ರೆಟರಿ ಆಮೇಲೆ ಜೊತೆಗೆ ಆಫೀಸ್ ಬೇರರ್ಸ್ ಎಲ್ಲ ಕೂಡ ಭಾಗವಹಿಸಿ ಎಲ್ಲ ಕೂಡ ವಸ್ತುನಿಷ್ಠ ವರದಿಗಳನ್ನು ಇವತ್ತು ಸಮಿತಿ ಅಧ್ಯಕ್ಷರು ಮುಂದೆ ಮಂಡಿಸುವಂತ ಬಹುದೊಡ್ಡ ಕೆಲಸವನ್ನ ನಾವಿವತ್ತು ಮಾಡಿದ್ದೇವೆ ಸಮಿತಿ ಅಧ್ಯಕ್ಷರು ನಮ್ಮೆಲ್ಲ ಮನವಿಯನ್ನು ಅತ್ಯಂತ ತಾಳ್ಮೆಯಿಂದ ಆಲಿಸಿದ್ದಾರೆ ನಮ್ಮ ಸರ್ಕಾರಿ ನೌಕರು ಏನು ಖಾಲಿ ಹುದ್ದೆಗಳ ಎನ್ ಪಿ ಎಸ್ ನೌಕರಿಂದ ಪ್ರತಿ ವರ್ಷ ಎರಡು ಸಾವಿರ ಕೋಟಿ ಉಳಿತಾಯ ಆಗ್ತಾ ಇರುವಂಥ ಗಮನಕ್ಕೆ ತಂದಿದ್ದೇವೆ ಪ್ರತಿ ವರ್ಷ ಸರ್ಕಾರ ಹದಿನಾಲ್ಕು ಅಲ್ಲಿ ಮೂರು ಸಾವಿರ ಕೋಟಿಗಳನ್ನು ಸರ್ಕಾರಕ್ಕೆ ನಮ್ಮ ಏನು ಕಂಪ್ನಿಗಳಿಗೆ ಅಥವಾ ನಮ್ಮ ನೌಕರ ಪರವಾಗಿ ಕಟ್ತಾ ಇರುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ ಒಟ್ಟು ಪ್ರತಿ ವರ್ಷ ಸರ್ಕಾರ ಐದು ಸಾವಿರ ಕೋಟಿ ಸರ್ಕಾರಕ್ಕೆ ಇದರಿಂದ ಉಳಿತಾಯ ಆಗ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಡೋದ್ರ ಜೊತೆ ಈಗಾಗಲೇ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಏನು ಹಣ ಹೂಡಿಕೆಯನ್ನು ಮಾಡಿದ್ದಾರೆ ನಮ್ಮ ನೌಕರು ಬೇರೆ ಬೇರೆ ಕಂಪ್ನಿಗಳಲ್ಲ ಆ ಮಾಹಿತಿಯನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಈ ಒಂದು ಎನ್ ಪಿ ಎಸ್ ಅನ್ನ ಪಿ ಎಸ್ ಮಾಡೋದ್ರಿಂದ ಸರ್ಕಾರಕ್ಕೆ ಆರ್ಥಿಕವಾಗಿ ಉಪಯೋಗ ಆಗ್ತದೆ ಆ ಒಂದು ಉಳಿತಾಯದ ಹಣವನ್ನು ಅಭಿವೃದ್ಧಿ ಕೆಲಸಗಳಿಗೆ ಬಳಸ್ಕೊಳ್ಲಿಕ್ಕೆ ಆಗ್ತದೆ ಮತ್ತೆ ಈಗ ಏನು ಕನ್ಸಂಟ್ರೇಟೆಡ್ ಫಂಡ್ ಒಟ್ಟಾಗಿ ಇರುವಂತಹ ಕೂಡ ಬಳಸ್ಕೊಂಡ್ರೆ ಒಂದು ಸಮಗ್ರ ಅಭಿವೃದ್ಧಿಗೆ ಕೂಡ ಬಳಸ್ಕೊಳ್ಬೋದು ಅನ್ನುವಂತ ಮಾಹಿತಿಯನ್ನು ಹೇಳಿದ್ದೇವೆ ಇದ್ರ ಜೊತೆ ಈಗಾಗಲೇ ಏಳೆಂಟು ರಾಜ್ಯದಲ್ಲಿ ಎನ್ ಪಿ ಎಸ್ ಪಿ ಎಸ್ ಮಾಡುವಂತ ತೀರ್ಮಾನ ಮಾಡುವಂತಹ ಅಂಶವನ್ನು ಗಮನಕ್ಕೆ ತಂದಿದ್ದೇವೆ ಏನು ಆ ರಾಜ್ಯಗಳಲ್ಲಿ ಯಾವ್ಯಾವ ಪ್ಯಾರಾಮೀಟರ್ಸ್ ಗಳನ್ನ ಅನುಸರಿಸಿದ್ದಾರೆ ಕಾಂಟ್ರಿಬ್ಯೂಷನ್ ಅನ್ನು ನಿಲ್ಲಿಸಿದ್ದಾರೆ ಆದೇಶಗಳನ್ನು ಮಾಡಿದ್ದಾರೆ ಅದರ ಜೊತೆಗೆ ನೇಮಕಾತಿಗಳಿರ್ಬೋದು ಅಥವಾ ಪೆನ್ಷನ್ ಬೆನಿಫಿಟ್ಸ್ಗಳನ್ನು ಕೊಡುವಂಥ ವಿಚಾರಗಳು ಅದೆಲ್ಲ ಕೂಡ ಕೊಡ್ತಾ ಇದ್ದಾರೆ ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಹೇಳಿದ್ದೇವೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಕಮಿಟಿಗೆ ಅಧಿಕಾರ ಏನಿದೆ ಅಂದರೆ ಈಗ ಮೂರು ವಿಷಯಗಳ ಬಗ್ಗೆ ನಾವು ಸರ್ಕಾರದ ಮುಂದೆ ಆ ಸಮಿತಿ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದೇವೆ ಮೊದಲು ಕಾಂಟ್ರಿಬ್ಯೂಷನ್ ಅನ್ನು ನಿಲ್ಲಿಸಲಿಕ್ಕೆ ಆದೇಶವನ್ನು ಮಾಡಿಸಿ ಎನ್ ಪಿ ಎಸ್ನ ಓ ಪಿ ಎಸ್ ಅನ್ನು ಮಾಡಿ ಜೊತೆಗೆ ಏನು ನಾವು ಕೊಟ್ಟಿರುವಂಥ ಇಲ್ಲಿವರೆಗೆ ಕಟ್ಟಿರುವಂಥ ಮೊತ್ತವನ್ನು ಆ ನಮ್ಮ ಜಿ ಪಿ ಎಫ್ ಒಂದು ಅಕೌಂಟ್ ಓಪನ್ ಮಾಡಿ ಆ ಜಿ ಪಿ ಎಫ್ ನಿಧಿಗೆ ಕೊಡುವಂಥ ಕೆಲಸವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಮೂರು ಡಿಮ್ಯಾಂಡ್ಗಳನ್ನು ನಾವು ಕೂಡ ಅವ್ರಿಗೆ ಹೇಳಿದ್ದೇವೆ ಇದ್ರ ಜೊತೆ ಎನ್ ಪಿ ಎಸ್ ಮತ್ತು ಓ ಪಿ ಎಸ್ಗೆ ಆಪ್ಷನ್ ಕೂಡ ಕೊಡಿ ಬಹಳ ಜನ ಇರಬೇಕು ಅಂದರೆ ಇರಲಿ ಓ ಪಿ ಎಸ್ ಅಲ್ಲಿ ಬೇಕಾದರೂ ಇರಲಿ ಅವರ ತೀರ್ಮಾನವನ್ನು ಅವ್ರು ಮಾಡಿಕೊಳ್ಳಿ ಆದರೆ ಈ ಕೆಲಸಗಳ ನಾಲ್ಕು ಕೆಲಸಗಳನ್ನು ಆಗಲಿಕ್ಕೆ ಆ ಸರ್ಕಾರಕ್ಕೆ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಸಮಿತಿಯ ಸ್ಪಷ್ಟವಾದ ಶಿಫಾರಸನ್ನು ಮಾಡಬೇಕು ಅಂತೇಳಿ ಈ ನಾಲ್ಕು ಸಂಗತಿಗಳ ವಿಷಯಗಳಿಟ್ಕೊಂಡು ಇವತ್ತು ಮೀಟಿಂಗ್ ಆಗಿದೆ ಅಧಿಕಾರಿಗಳು ಈ ಒಂದು ತಿಂಗಳೊಳಗಾಗಿ ಅದ್ರ ಬಗ್ಗೆ ಒಂದು ಒಳ್ಳೆ ತೀರ್ಮಾನವನ್ನು ಮಾಡಿ ನಾವು ಪ್ರಕಟಿಸ್ತೇವೆ ಎನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ ಹಾಗಾಗಿ ನಮಗೆ ಕೂಡ ವಿಶ್ವಾಸ ಇದೆ ಯಾಕಂದರೆ ನಾವೀಗ ತುಂಬ ಸೀರಿಯಸ್ ಆಗಿ ಮನೆ ಮುಖ್ಯಮಂತ್ರಿಗಳಿರ್ಬೋದು ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಗಳಿರ್ಬೋದು ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅವ್ರ ಜೊತೆ ಒತ್ತಡವನ್ನು ಹಾಕಿ ದಿನಾಂಕವನ್ನು ನಾವು ನಿಗದಿ ಮಾಡಿ ಒಂದು ಸಭೆಯನ್ನು ಮಾಡಿರುವಂಥದ್ದು ಬಹಳಷ್ಟು ಜನ ಬೇರೆ ಬೇರೆಲ್ಲ ಕೂಡ ನಮಗ್ ಕರೆದಿದ್ದಾರೆ ಅಂತೇಳಿ ಅದು ನಮ್ಮ ನೆರಳಿನಲ್ಲಿ ಕೂಡ ಅದು ಬಳಸ್ಕೊಳ್ಳುವಂತ ಕೆಲಸ ಮಾಡ್ತಾನೆ ಅದ್ರ ಬಗ್ಗೆ ಟೀಕೆ ಮಾಡೋದಿಲ್ಲ ಯಾಕೆ ಅಂದ್ರೆ ಈ ಕಮಿಟಿ ಮಾಡಿದಾಗಲೇ ಕೂಡ ಅವ್ರು ಧಿಕ್ಕಾರವನ್ನು ಮಾಡಿ ವಿರೋಧವನ್ನು ಮಾಡಿ ಪ್ರೆಸ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ರು ಈಗ ಆ ಕಮಿಟಿ ಜೊತೆಗೆ ಮೀಟಿಂಗ್ ಮಾಡಬೇಕು ಅನ್ನುವಂತ ಬರುವಂತದ್ದು ಅತ್ಯಂತ ಆಶ್ಯಾಸ್ಪದ ಮತ್ತೆ ನಗು ತರುವಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಅಂತ ವಿಚಾರದ ಬಗ್ಗೆ ನಾನು ತುಂಬಾ ಹೆಚ್ಚಿಗೆ ಮಾತನಾಡೋದಿಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸ್ಪಷ್ಟವಾಗಿ ಇವತ್ತಿನ ಸಮಿತಿ ಮುಂದೆ ನಮ್ಮ ವಿಚಾರಗಳನ್ನು ಮಂಡಿಸಿದ್ದೇವೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಡಾಟಾಗಳನ್ನು ಅಪ್ಲೋಡ್ ಮಾಡ್ತೇವೆ ವಿತ್ ಸ್ಟಾಟಿಸ್ಟಿಕ್ ಸಮೇತ ಹೇಳಿದ್ದೇವೆ ಸರ್ಕಾರ ಅದನ್ನು ಸ್ವೀಕರಿಸಿದೆ ಸಮಿತಿ ಸ್ವೀಕರಿಸಿದೆ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸದಲ್ಲಿ ಒಂದು ಸ್ಪಷ್ಟವಾದ ಒಂದು ಫ್ರೂಟ್ಫುಲ್ ರಿಪೋರ್ಟ್ ಸರ್ಕಾರಕ್ಕೆ ಅದು ಕೊಡಬೇಕಾಗ್ತದೆ ಆ ಕೆಲಸವನ್ನು ಇನ್ನೊಂದು ತಿಂಗಳಲ್ಲಿ ಮಾಡ್ತೇವೆ ಎನ್ನುವಂಥ ಮಾತನ್ನು ನಮ್ಮ ಸಮಿತಿ ಅಧ್ಯಕ್ಷರು ಕೂಡ ಅಪರ ಮುಖ್ಯ ಕಾರ್ಯದರ್ಶಿಗಳು ಕೂಡ ನಮಗೆ ಉಮಾ ಮಹಾದೇವನ್ ಮೇಡಮ್ ಅವರು ಕೂಡ ನಮ್ಗೆ ಹೇಳಿದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ರಾಜ್ಯದ ಎನ್ ಪಿ ಎಸ್ ನೌಕರರ ವಿಚಾರದಲ್ಲಿ ಸಂಘಟನೆ ಸ್ಪಷ್ಟವಾಗಿದೆ ಕಳೆದ ಒಂದು ವಾರ ನಿರಂತರವಾಗಿ ನಾನು ಹಿಂದಿನ ಸಮಯನಲ್ಲೂ ಕೂಡ ಹೇಳಿದೆ ನೆಕ್ಸ್ಟ್ ವೀಕ್ ಮೀಟಿಂಗ್ ಕರೀತಾರೆ ಅಂತೇಳಿ ನಾವು ಕರೀತಾರೆ ಅಂತ ಹೇಳ್ತೀನಿ ಈಗಾಗಲೇ ಇವರು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸೊ ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಸ್ಪಷ್ಟವಾಗಿದೆ ನಿಮ್ಮ ಎನ್ ಪಿ ಎಸ್ ಓ ಪಿ ಎಸ್ ಮಾಡುವಂಥ ವಿಚಾರದಲ್ಲಿ ಒಂದು ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ತೇವೆ ಅನಿವಾರ್ಯ ಸಂದರ್ಭ ಬಂದರೆ ಮುಂದಿನ ಯಾವ ಹೋರಾಟಕ್ಕೂ ಕೂಡ ಸಂಘಟನೆ ಸಿದ್ಧವಾಗಿದೆ ಅನ್ನೋದನ್ನ ಈ ವಿಧಾನಸೌಧದ ಮುಂದೆ ಈ ರಾಜ್ಯದ ನೌಕರಿಗೆ ಒಂದು ಅವರ ನಂಬಿಕೆ ವಿಶ್ವಾಸವನ್ನು ಕಳಿಸುವಂತ ವಿಚಾರದಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಎಲ್ರಿಗೂ ಕೂಡ ನಮಸ್ಕಾರ ಜೈ ಹಿಂದ್ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ